Friends, welcome back to Kalavathi Kumar's kitchen. ಇವತ್ತು ನಾನು ಚಪಾತಿ ತೋರಿಸ್ತಾ ಇದ್ದೀನಿ. ಚಪಾತಿ ಮತ್ತು ಮೊಟ್ಟೆ ಯೂಸ್ ಮಾಡಿ ಒಂದು ಡಿಶ್ ಮಾಡ್ತಾ ಇದ್ದೀನಿ. ಎಗ್ ಚಪಾತಿ ಫ್ರೈ ಮಾಡ್ತಾ ಇದ್ದೀನಿ. ಅಷ್ಟು ಮಾತ್ರ ಚಪಾತಿ ಏನಾದ್ರು ಉಳಿದು ಹೋಗ್ಬಿಟ್ಟಿದ್ರೆ ಈ ಥರ ನೀವು ಸಿಂಪಲಾಗಿ ಮೊಟ್ಟೆನ ಚಪಾತಿ ಯೂಸ್ ಮಾಡಿಕೊಂಡು ಒಂದು ಫ್ರೈ ಮಾಡ್ಕೊಂಬೋದು. ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಇದು ಎಗ್ ಚಪಾತಿ ಫ್ರೈಗೆ ಬೇಕಾಗಿರೋ ಸುಮಾರು ಒಂದು 2 ಚಪಾತಿ ತೊಗೊಂಡಿದ್ದೀನಿ ನಾನು. 2 ಮೊಟ್ಟೆ ಬೇಕಾಗುತ್ತೆ. ದಪ್ಪ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಈರುಳ್ಳಿ ಎಷ್ಟಾದರೂ ತೊಗೊಬೋದು. ನಾನು ದಪ್ಪ ಸೈಜ್ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು, ಸ್ಪೈಸಸ್ ಬಂದು ನಾನು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಕಾಳು ಮೆಣಸಿನ ಪುಡಿ, ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಮತ್ತು ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಮೊದಲು ನಾವು ಚಪಾತಿನ ಇದು ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಬೇಕಾಗುತ್ತೆ. ಫಸ್ಟ್ ಈಗ ಮಾಡ್ಕೊಂಬಿಡೋಣ ನಾವು. ಫ್ರೆಂಡ್ಸ್, ರೆಡಿಯಾಗಿದೆ. 2 ಚಪಾತಿ ನಾನು ಕೈಯಲ್ಲೇ ಚಿಕ್ಕ ಚಿಕ್ಕದಾಗಿ ನಾನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕತ್ತರಲ್ಲಿ ಕಟ್ ಮಾಡ್ಬೋದು, ಚಾಕ್ನಲ್ಲಿ ಕಟ್ ಮಾಡ್ಕೊಬೋದು. ಶೇಪ್ಲೆಸ್ ನೀವು ಹೆಂಗೆ ಬೇಕಂಗೆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ಇವಾಗ ನಾನು ಎಣ್ಣೆಕಾಯಿ ಬಾಣಲೆ ಕಾಯಿಗೆ ಇಟ್ಟಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ನೀವು ಹಸಿಮೆಣ್ಸಿನ್ಕಾಯಿ ಇದ್ದರೂ ಸೇರಿಸ್ಕೊಬೋದು. ನಾನು ಖಾರದ ಪುಡಿ ಯೂಸ್ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇಲ್ಲ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ನಮಗೆ ಫ್ರೈ ಆಗಬೇಕು. ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಮುಕ್ಕಾಲು ಭಾಗ ಈರುಳ್ಳಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಸ್ವಲ್ಪ ರಾ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದೇ ಥರ ತಿಂದು ಬೇಜಾರಾಗಿದ್ರೆ ಅಥವಾ ಚಪಾತಿ ಉಳಿದಿದ್ರೆ ಈ ಥರ ನೀವು ಆರಾಮಾಗಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿದು ರಾ ಸ್ಮೆಲ್ ಎಲ್ಲ ಹೋಗಿದೆ. ಈಗ ನಾನು ಸ್ಪೈಸಸ್ ತೊಗೊತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ, ಅರಿಶಿನ ಇಷ್ಟು ಸೇರಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಈರುಳ್ಳಿನಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಉಪ್ಪು ಬರೀ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋದಕ್ಕಷ್ಟೇ ಸೇರಿಸಿರೋದು. ಈಗ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಚಪಾತಿನಲ್ಲೂ ಉಪ್ಪು ಇರೋದ್ರಿಂದ ಸ್ವಲ್ಪ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನು ಮಿಕ್ಸ್ ಮಾಡಿಕೊಟ್ಟು ಇವಾಗ ಇದಕ್ಕೆ ನಾನು 2 ಮೊಟ್ಟೆನ ನಾನು ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನಾವು ಎಗ್ ಬುರ್ಜಿ ಥರ ಮಾಡ್ಕೊಬೇಕಾಗತ್ತೆ ಇದನ್ನು. ಈ ಸ್ಟಫ್ನ ನೀವು ಎಗ್ ಬುರ್ಜಿನ ನೀವು ಚಪಾತಿ ರೋಲ್ ಮಾಡಿ ನೀವು ರೋಲು ಮಾಡ್ಬೋದು. ಇದೇ ಫ್ರೈ ನೀವು ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಡ್ರೈ ಆಗಬೇಕಾಗುತ್ತೆ. ನಾವು ಎಗ್ ಬುರ್ಜಿ ಥರ ಇಷ್ಟು ಮಾಡಿಕೊಂಡ್ರೆ ಮೆಥಡಲ್ಲಿದ್ದರೆ ನಮಗೆ ಸಾಕು. ಇದೇ ಫ್ರೈನ ನೀವು ಚಪಾತಿ ಒಳಗಡೆ ರೋಲ್ ಮಾಡಿನೂ ನೀವು ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು 2 ಚಪಾತಿ ಕಟ್ ಮಾಡಿ ಇಟ್ಕೊಂಡಿರೋದವ ಸ್ವಲ್ಪ ಕೈಯಲ್ಲೇ ಕಿತ್ತಿರೋದನ್ನ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದದಲ್ಲಿ ನೀವು ಬೇಕಾದ್ರೆ ಉಪ್ಪು ಖಾರ ನೀವು ನೋಡಿ ಹಾಕೊಂಬೋದು. ಮೊಟ್ಟೆ ಇನ್ನೊಂದು ಬೇಕು ಅಂದರೆ ನೀವು ಸೇರಿಸಿ ಹಾಕೊಂಬೋದು. ಒಂದು ಚಪಾತಿಗೆ ಒಂದು ಮೊಟ್ಟೆ ಸಾಕಾಗುತ್ತೆ. ನೀಟಾಗಿ ನಾನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಲಿಡ್ ಮುಚ್ಚಿದ್ರೆ ನಮ್ಮದು ಎಗ್ ಚಪಾತಿ ಫ್ರೈ ರೆಡಿ ಆಗುತ್ತೆ. ಕೊನೆಯಲ್ಲಿ ಸ್ವಲ್ಪ ನಾವು ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ಈ ಸಮಯದಲ್ಲಿ ನೀವು ಬೇಕು ಅಂದರೆ ಸ್ವಲ್ಪ ಉಪ್ಪು ಖಾರ ನೋಡಿಕೊಂಡು ಸೇರಿಸ್ಕೊಂಬೋದು. ಸ್ವಲ್ಪ ನಾನು ಲಿಡ್ ಮುಚ್ತೀನಿ. ಸೊ ಒಂದು ನಿಮಿಷ ಬಿಟ್ಟಿದ್ದೆ ಮೀಡಿಯಮ್ ಫ್ಲೇಮಲ್ಲೇ. ನೋಡಿ, ಚಪಾತಿ ಎಗ್ ಫ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಮಕ್ಕಳು ಬಾಕ್ಸ್ಗೂ ಹಾಕ್ಬೋದು, ಬಿಸಿ ಬಿಸಿನೂ ತಿನ್ಬೋದು, ಮತ್ತು ಚಿಲ್ಲಾದರೂ ಚೆನ್ನಾಗಿರುತ್ತೆ. ಚಪಾತಿ ಸಾಫ್ಟಾಗಿ ಮೊಟ್ಟೆ ಜೊತೆ ಎಗ್ ಜೊತೆ ಚೆನ್ನಾಗಿ ಬೆರ್ತಿರುತ್ತೆ ಮತ್ತು ಉಪ್ಪು ಖಾರ ಚೆನ್ನಾಗಿರುತ್ತೆ. ನೀವು ಬರೀ ಚಪಾತಿ ಮೊಟ್ಟೆ ಪಲ್ಯ ಈ ಥರ ತಿಂದು ಬೇಜಾರಾಗಿದ್ದರೆ, ಎಗ್ ರೈಸ್ ಆಗಿದ್ರೆ ಈ ಥರ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಎಗ್ಗು ಚಪಾತಿ ಎಗ್ ಫ್ರೈ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.